ಎಷ್ಟು ವರ್ಷ ಆಯಿತು.
ನಮಸ್ತೆ, TRP Indian ಕಿಚನ್ಗೆ ಸ್ವಾಗತ. ಇವತ್ತು ಅಮ್ಮ ಬಂದು ಏನಮ್ಮ ಅದು, ಏನು
ಅವರೇ ಬೇಳೆ.
ಅವರೇ ಬೇಳೆ ಸೊಪ್ಪು ಸಾರನ್ನ ಮಾಡ್ತಿದ್ದಾರೆ. ಬನ್ನಿ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಮೊದಲಿಗೆ ಕುಕ್ಕರ್ಗೆ ಒಂದು ಸ್ವಲ್ಪ ನೀರು ಹಾಕ್ಕೊತಿದ್ದಾರೆ. ಸ್ಟೋವೇ ಹಚ್ಚಿಲ್ಲ ಇನ್ನು ನೀನು?
ಹ್ಞೂ, ಅಷ್ಟೇ. ಬರೀ ನೀರು ತಾನೇ ಹಾಕಿದ್ದೀನಿ.
ಓಕೆ ಓಕೆ. ಈಗ ಅವರೇ ಬೇಳೆ ಚಂದ ತೊಳೆದು ಅವರೇ ಬೇಳೆಯನ್ನು ಕುಕ್ಕರ್ನಲ್ಲಿ ಹಾಕ್ಕೊಂಬಿಡೋಣ.
ಕುಳ್ಳಕ್ಕ.
ಹಾಗೆ ಖಾರಕ್ಕೆ ಹಸಿಮೆಣ್ಸಿನ್ಕಾಯಿ ಎಷ್ಟು ಬೇಕೋ ಅಷ್ಟು, 4 ಬೆಳ್ಳುಳ್ಳಿ ಎಸಲು, ಏನು ಸೊಪ್ಪಮ್ಮ ಇದು?
ಪಾಲಕ್.
ಹಾಂ, ಫುಲ್ಲು ಪಾಲಕ್ ಸೊಪ್ಪನ್ನ ಎತ್ಕೊಂಡಿದ್ದಾರೆ. ಒಂದು ಕಟ್ಟು ಪಾಲಕ್ ಸೊಪ್ಪು ಚಂದ ತೊಳೆದು ಒಂದು 4-5 ನೀರಲ್ಲಿ ತೊಳೆದು ಆಮೇಲೆ ನೀವು ಕುಕ್ಕರ್ನಲ್ಲಿ ಹಾಕ್ಕೊಳ್ಳಿ. ಹಾಗೆ 2 ಈರುಳ್ಳಿ, ಹಾಗೆ 2 ಟೊಮೆಟೊ, ಒಂದು ಸ್ವಲ್ಪ ಹುಣಸೆ ಹಣ್ಣನ್ನು ಹಾಕ್ಕೊತಿದ್ದಾರೆ. ಈಗ ಕುಕ್ಕರ್ ಮುಚ್ಚಳ ಹಾಕಿ 2 ವಿಷಲ್ ಬಿಟ್ಬಿಡೋಣ. ಸೊಪ್ಪು ಬೆಂದ ಮೇಲೆ ಆಮೇಲೆ ನೆಕ್ಸ್ಟ್ ಸ್ಟೆಪ್ಪು ಏನಂತ ಹೇಳಿ ತಿಳಿಸ್ಕೊಡ್ತೇನೆ. 2 ವಿಷಲ್ ಬಿಟ್ಟರು. ಸೊಪ್ಪು ನೀರು ಮಾತ್ರ ಸಪ್ರೇಟ್ ಮಾಡಿಕೊಂಡು ಹಾಗೆ ಸೊಪ್ಪನ್ನ ಚಂದ ಮಸ್ತ್ ಬಿಡೋಣ. ಹಾಗೆ ಬೇಳೆಯಿಂದ ಸಪ್ರೇಟ್ ಮಾಡಿ ಎತ್ತಿಟ್ಕೊಂಡಿದ್ದಿದ್ದು ನೀರನ್ನು ಹಾಕೊಂಡ್ಬಿಡೋಣ ಇದ್ರೊಳಗಡೆ. ನೋಡಿ, ಚೆನ್ನಾಗೆ ನುಣ್ಣಗೆ ಮಸ್ತಿದ್ದಾರೆ. ಈಗ ಒಂದು ಪಾತ್ರೆ ಇಟ್ಟು ಹಾಗೆ ಒಗ್ಗರಣೆಗೆ ಪಾತ್ರೆಯಲ್ಲಿ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಬಿಡೋಣ. ಎಣ್ಣೆ ಕಾಯ್ತಾ ಇದ್ದಂಗೆ ಒಂದು ಸ್ವಲ್ಪ ಸಾಸಿವೆ ಹಾಕ್ತಿದ್ದಾರೆ. ಒಂದು ಸ್ವಲ್ಪ ಜೀರಿಗೆ, ಹಾಗೆ ಒಂದು ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕ್ಕೊಂಬಿಡೋಣ. ಹಾಗೆ ಒಂದು ಸ್ವಲ್ಪ ಅರಿಶಿನದ ಪುಡಿ,
ಕುಡಕ ಹಂಗಲ್ಲ. ಏನ್ ಮಾಡೋದು ಕೆಂತವಳ ಬಾವ ನಿಜ ಚಿಮ್ನಿ ಜಾಕ್ಸ್.
ಹಾಗೆ ಒಂದು ಸ್ವಲ್ಪ ನೀರನ್ನ ಹಾಕ್ಕೊಳ್ತಿದ್ದೀವಿ ಕುಕ್ಕರ್ನಲ್ಲಿ ಹಾಕಿ. ಹಾಗೆ ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೋಬಿಡೋಣ. ಹಾಗೆ ಜಾಸ್ತಿ ನೀರು ಹಾಕಕ್ಕೆ ಹೋಗ್ಬಿಡಿ, ಸಾಂಬಾರು ಚೆನ್ನಾಗಿರೋದಿಲ್ಲ. ಸೊಪ್ಪು ಸಾರು ಕುದೀತಿದೆ ನೋಡ್ಬೋದು. ಚೆನ್ನಾಗಿ ಕುದ್ಮೇಲೆ ನೀವು ಸ್ಟವ್ನ ಆಫ್ ಮಾಡ್ಕೋಬೋದು. ಅವರೇ ಬೇಳೆ ಹಾಕಿ ಸೊಪ್ಪು ಸಾರನ್ನ ಎಷ್ಟು ಈಸಿಯಾಗಿ ಮಾಡ್ಕೋಬೋದು ಅಂತ ಹೇಳಿ ನೀವು ಟ್ರೈ ಮಾಡಿ ಹೇಗೆ ಬಂತಂತ ಹೇಳಿ ನಂಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಇನ್ನೂ ತುಂಬ ಸಿಂಪಲ್ ಸಿಂಪಲ್ ರೆಸಿಪೀಸ್ಗೆ ಚಾನಲ್ನ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ವೀಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ನೋಟಿಫಿಕೇಷನ್ ಬರುತ್ತೆ, ಮೊದಲಿಗೆ ಆ ವೀಡಿಯೋಸ್ನ ನೋಡ್ಕೋಬೋದು. Thank you, bye.